ಇದಕ್ಕೆ ಗೊತ್ತಾಗ್ತಾ ಇಲ್ಲ ಸರ್ಕಾರಕ್ಕೆ. ಮಳೆಗಾಲ ಬರುವ ಮುಂಚೆ ಅರ್ಧ ಡ್ಯಾಮ್ಗಳನ್ನ ಖಾಲಿ ಮಾಡಿದರೆ ಜನ ಎಲ್ಲ ನೀರಾವರಿಯನ್ನ ಬಳಸ್ಕೋತಾರೆ. ಪ್ರಕೃತಿ ಹೇಗೆ ಮಾಡತ್ತೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಸಮುದ್ರದ ಅಲೆಗಳು ಯಾವಾಗ ಏಳುತ್ತೆ ಗೊತ್ತಿಲ್ಲ, ಸುನಾಮಿ ಯಾವಾಗ ಬರುತ್ತೆ ಗೊತ್ತಿಲ್ಲ. ಈ ಕನ್ನಡ ಕೋಟಿ ಕೋಟಿ ನಮಸ್ಕಾರ. I hope ನೀವೆಲ್ಲ ಚೆನ್ನಾಗಿದ್ದೀರಿ ಅಂತೇಳಿ ಭಾವನೆ ಮಾಡ್ತೀನಿ ರೀ. ಇವತ್ತ ಭಾಳ ಸ್ಪೆಷಲ್ ಅಂತ ವಿಡಿಯೋ ರೀ ಇದು. ಯಾರು ಸ್ಕಿಪ್ ಮಾಡಬೇಡ್ರಿಪ್ಪ, ನೋಡಿದ್ರೆ ನೋಡ್ರಿ. ಯಾರು ನೋಡ್ಬೇಕಂದ್ರೆ ಇದು ಯಾರು ಈ ನದಿ ಪಕ್ಕದಲ್ಲಿದ್ದೀರಿ ಪ್ರತಿಯೊಬ್ಬರು ಈ ವಿಡಿಯೋನ ನೋಡಲೇಬೇಕು. ಯಾಕೆ ನೋಡ್ಬೇಕು ಅನ್ನೋದು ಹೇಳ್ತೀನಿ. ಫಸ್ಟು ಇದೊಂದು ಹಾಡನ್ನು ಕೇಳಿ ನಿಮಗೆ ಅನಿಸಿಕೆ. ಈ ಲೋಕದೊಳಗೇನೈತೋ ಓ ಹುಚ್ಚು ಮನವೇ, ಈ ಊರಲ್ಲೇನು ಕಲತೆಯೋ, ಕಣ್ಣು ತೆಗೆದು ನೋಡಿದಲ್ಲಿ ಎಲ್ಲೆಲ್ಲೋ ಡಂಬಾಚಾರ, ಕಣ್ಣು ತೆಗೆದು ನೋಡಿದಲ್ಲಿ ಎಲ್ಲೆಲ್ಲೋ ಡಂಬಾಚಾರ. ನೋಡಿ ಹೇಗಿದೆ. ಆಗ ಏನಾಯ್ತೋ ಓ ಹುಚ್ಚು ಮನವೇ, ಈ ಊರಲ್ಲಿ ಏನು ಕಲಿತೀಯೋ, ಕಣ್ಣು ತೆಗೆದು ನೋಡಿದಲ್ಲಿ ಎಲ್ಲೆಲ್ಲೋ ಡಂಬಾಚಾರ. ಸೋರುತಿಹೋದು ಮನೆಯ ಮಾಳಿಗೆ ಅಜ್ಞಾನದಿಂದ. ಎಸ್, ಅಬ್ಸಲ್ಯೂಟ್ಲಿ ಇದು ಕರೆಕ್ಟ್ ಆಗಿ ಸಂತ ಶಿಶುನಾಳ್ ಶರೀಫರು ಹೇಳ್ಬಿಟ್ರ. ಅಜ್ಞಾನದಿಂದ ಈ ಮನೆ ಸೋರ್ತಾ ಇದೆ. ಇವತ್ತು ಹೇಳುವಂಥ ಟಾಪಿಕ್ಕು ಬಹಳ ಇಂಟ್ರೆಸ್ಟ್ ಇದೆ. ಯಾರು ನದಿ ಪಾತ್ರದಲ್ಲಿದ್ದೀರಿ ಅಥವಾ ಎಲ್ಲೋ ಇದ್ದೀರಿ ಅವರು ಈ ವಿಡಿಯೋನ ಕಂಪಲ್ಸರಿಯಾಗಿ ನೋಡಿ ಅಂತ ಹೇಳ್ತೀನಿ. ಯಾಕೆ ನೋಡಬೇಕು ಅನ್ನೋದು ಇವತ್ತು ಹೇಳ್ತೀನಿ. ಪ್ರಕೃತಿಯಲ್ಲಿ ಏನಾಗತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಒಂದ್ ಕಡೆ ಭೂಕಂಪ ಆಗತ್ತೆ, ಒಂದ್ ಕಡೆ ಪ್ರವಾಹ ಬರತ್ತೆ, ಅಗ್ನಿ ಸ್ಫೋಟ ಆಗತ್ತೆ, ಕಾಡ್ಗಿಚ್ಚು ಹರಡುತ್ತೆ, ಹಾಗೆ ಜ್ವಾಲಾಮುಖಿ ಆಗತ್ತೆ. ಯಾರಿಗೆ ಗೊತ್ತ್ರಿ ಸರ? ಎಷ್ಟೋ ವಿಜ್ಞಾನಿಗಳು ಇದನ್ನ ಕಂಡು ಹಿಡಿತಾ ಇದ್ದಾರೆ. ಅವ್ರಿಗೆ ಕೂಡ ನಮ್ಮ ಭಾರತ ದೇಶ, ಭಾರತ ಸರ್ಕಾರ ಇದಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಡಬೇಕು. ಯಾಕೆಂದ್ರೆ ಈ ಭೂಕಂಪ ಆಯಿತು, ಅರ್ಥ್ಕ್ವಿಕ್ ಆದ್ಮೇಲೆ ಆ ವಿಜ್ಞಾನಿಗಳು ಮತ್ತೆ ವಿಜ್ಞಾನ ಹೇಳತ್ತೆ ರಿಕ್ಟರ್ ಮಾಪದಲ್ಲಿ 6.7 ಇದೆ, 3 ಪಾಯಿಂಟ್ ಇದೆ, ಇಷ್ಟೆಲ್ಲ ಹೇಳ್ತಾರೆ. ಆದರೆ ಭೂಕಂಪ ಆಗುವ ಮುಂಚೆ ಯಾರಿಗೂ ಏನು ಗೊತ್ತಾಗ್ತಾ ಇಲ್ಲ. <laughs> ಇದೇ ಪ್ರಕೃತಿ ನಿಯಮ. ಇಡೀ ಜಗತ್ತಿಗೆ ಕಾಡ್ತಾ ಇದೆ ಈ ಪ್ರವಾಹಗಳು.
ಸಮುದ್ರದ ಅಲೆಗಳು, ಅಗ್ನಿ ಜ್ವಾಲೆಗಳು, ಭೂಕಂಪಗಳು ಎಲ್ಲವೂ ಕಾಡ್ತಾ ಇದೆ. ಯಾರಿಗೂ ಮುನ್ಸೂಚನೆ ಕೊಡದೆ ಬರುವಂಥದ್ದೇ ಇದು ಪ್ರವಾಹ. ಇವತ್ತು ಈ ವಿಷಯ ಯಾಕೆ ಅಂದರೆ, ಭೀಮಾ ತೀರದಲ್ಲಿ ನದಿಯ ಪ್ರವಾಹ ಹೆಚ್ಚಾಗಲಿಕ್ಕೆ ಕಾರಣ ಏನು, ಸರ್ಕಾರ ಏನು ಮಾಡಬೇಕಾಗಿದೆ? 2.88 ಕ್ಯೂಸೆಕ್ಸ್ ನೀರನ್ನು ಬಿಡುಗಡೆ ಮಾಡಿದರೆ ಆ ಅಣೆಕಟ್ಟುಗಳೆಲ್ಲ ಹೇಗೆ ಆಗಬೇಕು, ಸೇತುವೆಗಳೆಲ್ಲ ಮುಳುಗಡೆ ಆಗದೆ ಏನಾಗತ್ತೆ? ಇದಕ್ಕೆ ಗೊತ್ತಾಗ್ತಾ ಇಲ್ಲ ಸರ್ಕಾರಕ್ಕೆ. ಮಳೆಗಾಲ ಬರುವ ಮುಂಚೆ ಅರ್ಧ ಡ್ಯಾಮ್ಗಳನ್ನ ಖಾಲಿ ಮಾಡಿದರೆ ಜನ ಎಲ್ಲ ನೀರಾವರಿಯನ್ನ ಬಳಸ್ಕೋತಾರೆ. ಪ್ರತಿ ರೈತನು ಆ ನೀರವನ್ನ ಸದುಪಯೋಗ ಮಾಡ್ಕೋತಾನೆ. ಈಗ ಬಿಟ್ರೆ ಏನ್ ಮಾಡೋದು ಅದನ್ನ? ಹಸಿವೆ ಆದಾಗ ನೀರು ಕುಡ್ದಂತ ಈ ಡ್ಯಾಮುಗಳು, ಅಣೆಕಟ್ಟುಗಳು, ರಾಜ್ಯಗಳು ಈ ತರ ಜಾಸ್ತಿ ಮಳೆ ಆದಾಗ ಲಕ್ಷಾಂತರ ಕ್ಯೂಸೆಕ್ಸ್ ನೀರನ್ನ ಅಣೆಕಟ್ಟುಗಳಿಗೆ ಮತ್ತೆ ನದಿಗೆ ಹರಿಸಿಬಿಟ್ರೆ ಯಾವ ತಡೆಯುತ್ತೆ? ಏಕಾಏಕಿ ಬಿಟ್ಟಾಗ ಜನಕ್ಕೆ ಏನಾಗಬೇಕು, ದನಕರುಗಳಿಗೆ ಏನಾಗತ್ತೆ? ಅಷ್ಟು ಜ್ಞಾನ ಇಲ್ಲವೇ ಸರ್ಕಾರಕ್ಕೆ? ಮಳೆಗಾಲ ಆರಂಭವಾಗುವ ಮುಂಚೆ ಒಂದು ಅರ್ಧ ಖಾಲಿಯನ್ನು ಮಾಡಿಬಿಟ್ರೆ ಜನ ಎಲ್ಲ ಒಣ ಬೇಸಾಯ ಇದ್ದವರು ಮತ್ತೆ ನದಿಯ ಪಕ್ಕ ಕಾಲು ಇರೋರೆಲ್ಲ ನೀರನ್ನು ಉಣಿಸ್ಕೊಂಡು ಸಮೃದ್ಧವಾದ ಬೆಳೆ ತೆಗಿತಾರೆ. ಅಷ್ಟು ಜ್ಞಾನ ಇಲ್ಲದಂತ ಈ ಯಾರು ಇದಕ್ಕೆ ಅದಾರೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಎಲ್ಲ ಮೂಡರು ತುಂಬಿಕೊಂಡಿದ್ದಾರನೋ ಅಥವಾ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರ ಅನ್ನೋದು ಇವತ್ತು ಜನತೆಗೆ ಗೊತ್ತಾಗಬೇಕಾಗಿದೆ. ಮಳೆಗಾಲ ಆರಂಭವಾದ್ಮೇಲೆ ನದಿ ಪ್ರವಾಹ ಬರ್ಲಿಕ್ಕೆ ಕಾರಣ ಲಕ್ಷಾಂತರ ಕ್ಯೂಸೆಕ್ಸ್ 2.88 ಕ್ಯೂಸೆಕ್ಸ್ ನೀರನ್ನ ಬಿಟ್ರಲ್ಲ ಭೀಮಾ ನದಿಗೆ, ಅದೊಂದು ಬೇರೆ. ಇದು ಮುಖ್ಯ ಕಾರಣ. ಆದ್ರೆ ಪ್ರವಾಹಗಳು ಬಂದಾಗ ಈ ತರ ಆದ್ರೆ ಜನರಿಗೆ ಏನ್ ಮಾಡ್ಬೇಕು ಅನ್ನೋದು ಸರ್ಕಾರಕ್ಕೂ ಒಂದಿಷ್ಟು ಬೇಕು ಮಾಹಿತಿ. NDRF ತಂಡ ಬರುತ್ತೆ, ಅದಕ್ಕೆ ನಾವೊಂದು ಶೆಲ್ಟ್ ಹೊಡಿತೀವಿ. ಹೀಗಾಗಿ ತುರ್ತು ಪರಿಸ್ಥಿತಿಯಲ್ಲಿ ಅವ್ರು ಬಂದು ತಮ್ಮ ಸೇವೆಯನ್ನು ಮಾಡಿ ಜನರ ರಕ್ಷಣೆ ಮಾಡ್ತಾರೆ. 600ಕ್ಕಿಂತ ಜನರ ರಕ್ಷಣೆ ಮಾಡಿದ್ದಾರೆ, ಗರ್ಭಿಣಿ ಸ್ತ್ರೀಯರನ್ನ ರಕ್ಷಣೆ ಮಾಡಿದ್ದಾರೆ, ದನಕರಗಳನ್ನೆಲ್ಲ ರಕ್ಷಣೆ ಮಾಡ್ತಾ ಇದ್ದಾರೆ. ಅವರಿಗೊಂದು ಕೋಟಿ ನಮಸ್ಕಾರ ಹೇಳ್ತಾ ಇದ್ದೀನಿ. ಒಳ್ಳೇದು ಮಾಡ್ತಾ ಇದ್ದಾರೆ, ಆದ್ರೆ ಅದ್ರ ಜೊತೆಗೆ ಏನ್ ಮಾಡ್ಬೇಕಾಗಿದೆ ಅನ್ನೋದು ತಿಳ್ಕೊಬೇಕಲ್ವಾ? ಲಾತೂರ್ನಂತ ಭೂಕಂಪಗೆ ಕೋಟ್ಯಾಧೀಶ ಅವನು ಬೆಳಗ್ಗೆ ಎದ್ದ ತಕ್ಷಣ ನೋಡಿದಾಗ ತಾನು ಬನಿಯನ್ನು ಮತ್ತೆ ಚಡ್ಡಿ ಮೇಲೆ ನಿಂತ್ಕೊಂಡ. ಏನ್ ಮಾಡಕ್ಕಾಗತ್ತೆ? ಸಿಕ್ಕಾಪಟ್ಟಿ ಶ್ರೀಮಂತ ಇದ್ರು ಕೂಡ ತಿನ್ಲಿಕ್ಕೆ ಅನ್ನ ಇಲ್ಲ.
ಪ್ರವಾಹ ಭೀತಿಯಿಂದ ಮನೆಯಿಂದ ಓಡಿ ಬರೋದೇ ಸಾಕಾಗಿರುತ್ತೆ. ಮನೆಯಲ್ಲಿರುವಂತಹ ದವಸ ಧಾನ್ಯ, ಸರ್ಟಿಫಿಕೇಟ್ಗಳು, ದಾಖಲೆಗಳು, ಬಂಗಾರ, ಒಡವೆ, ವಸ್ತ್ರ, ದವಸ ಧಾನ್ಯ ಎಲ್ಲವನ್ನು ಬಿಟ್ಟು ಬಂದಿರ್ತಾರೆ. ಮಲಗಲಿಕ್ಕೆ ವ್ಯವಸ್ಥೆ ಇರಲ್ಲ, ಉಣ್ಲಿಕ್ಕೆ ವ್ಯವಸ್ಥೆ ಇರಲ್ಲ. ತಕ್ಷಣ ಅವತ್ತೇ ಮಾಡ್ಬೇಕಾಗತ್ತೆ, ಸರ್ಕಾರನೂ ಮಾಡ್ಬೇಕಾಗತ್ತೆ. ಅಲ್ಲಿನ ಸ್ಥಳೀಯ ಗ್ರಾಮ ಪಂಚಾಯಿತಿ, ಜಿಲ್ಲಾ ಆಡಳಿತ ಎಲ್ಲವೂ ಟೊಂಕ ಕಟ್ಟಿ ನಿಂದಿರ್ಬೇಕಾಗತ್ತೆ. ಸುಮಾರು 600 ಹಳ್ಳಿಗಳು, 60 ಹಳ್ಳಿಕ್ಕಿಂತ ಜಾಸ್ತಿ ಪ್ರವಾಹಕ್ಕೆ ಭೀತಿಗೆ ಒಳಗಾಗಿದೆ ಅಂದ್ರೆ ಅದನ್ನ ವ್ಯವಸ್ಥೆ ಮುಂಚಿತವಾಗಿ ಆ ನದಿ ನೀರನ್ನ ಬಿಡೋರಿಗೂ ಕೂಡ ಅದನ್ನು ಅರ್ಥ ಇರಬೇಕು, ಸರ್ಕಾರ ಗಮನಕ್ಕೆ ಇರಬೇಕು. ಈ ತರ ಆದಾಗ ಯಾರಿಗೆ ನಷ್ಟ ಇದು ಎಲ್ಲ? ಇಲ್ಲಿ ರಾಜ್ಯ ಮತ್ತೆ ರಾಷ್ಟ್ರದ ವಿಷಯ ಅಲ್ಲ ಇದು. ಮಹಾರಾಷ್ಟ್ರ ರಾಜ್ಯ, ಕರ್ನಾಟಕ ರಾಜ್ಯದ ಹೇಳ್ತಾ ಇಲ್ಲ, ಎರಡೂ ಗಡಿಯಲ್ಲಿ ಬರುವಂತ ಜನತೆಗೆ ಇದು ತೊಂದರೆ ಆಗ್ತಾ ಇದೆಯಲ್ಲ. ತುರ್ತು ಸಮಯದಲ್ಲಿ ಅವರಿಗೆಲ್ಲ ಅಡಿಗೆ ವ್ಯವಸ್ಥೆ ಬೇಕು, ಆಹಾರ ವ್ಯವಸ್ಥೆ ಬೇಕು, ಸಣ್ಣ ಪುಟ್ಟ ಮಕ್ಕಳಿಗೆ ಆರೋಗ್ಯ ಬೇಕು, ರಾತ್ರಿ ನಿದ್ದೆಗಟ್ಟಂತ ಜನಕ್ಕೆ ರಗ್ಗು, ಬೆಡ್ಶೀಟ್ಗಳು ಬೇಕು, ಮಲಗಲಿಕ್ಕೆ ವ್ಯವಸ್ಥೆ ಬೇಕು. ಕಳ್ಕೊಂಡಂತ ವಸ್ತುಗಳು ಎಷ್ಟು, ಅದರ ನೀವು ಸರ್ವೆ ಮಾಡ್ತೀರಾ, ಸಮೀಕ್ಷೆ ಮಾಡ್ತೀರಾ? ವಿಮಾನದಲ್ಲಿ ಕುತ್ಕೊಂಡು ಬಂದ್ರೆ ಅದೇನು ಕಾಣಲ್ಲ ಅದು ಕಣ್ಣಿಗೆ. ಕೇವಲ ನೀರನ್ನ ನೋಡ್ತೀರಿ ಹೊರತು ಪ್ರತ್ಯಕ್ಷವಾಗಿ ಆ ಸ್ಥಳಕ್ಕೆ ಹೋಗಿ ನೋಡಿದಾಗ ಆಕ್ರಂದನ, ಆಕ್ರೋಶ, ಅವರು ಕಳ್ಕೊಂಡಂತ ಸಾಮಾನ, ಆ ಮನುಷ್ಯನ ವೇದನೆಗಳು, ದನಕರುಗಳನ್ನು ಕಳ್ಕೊಂಡಿರ್ತಾರೆ, ಮೇವು ತಿನ್ನಲ್ಲ, ಮೇವಿನ ವ್ಯವಸ್ಥೆ ಹೇಗೆ, ಮನೆಯಲ್ಲಿ ಎಷ್ಟು ಏನೇನು ಇರುತ್ತೆ, ಬಡತನದಲ್ಲಿ ಒಂದೊಂದು ರೂಪಾಯಿ ಕೂಡಿಟ್ಟ ಹಣ ಎಲ್ಲ ಒಳಗಡೆ ಮುಳುಗಡೆ ಆಗಿರುತ್ತೆ. ಅದಕ್ಕೆಲ್ಲ ಏನು ಸರ್ಕಾರ ವ್ಯವಸ್ಥೆ ಇಲ್ವಾ? ಶಾಶ್ವತ ಪರಿಹಾರ ಇಲ್ವಾ? ನದಿ ತೀರದಲ್ಲಿರುವವರಿಗೆ ಏನು ಅವರ ಜೀವನ ಅಲ್ವೇ? ಶಾಶ್ವತ ಒಂದು ಪರಿಹಾರನ ಕೊಡ್ಲೇಬೇಕಲ್ವಾ? ಅವರಿಗೆ ಸ್ಥಳಾಂತರ ಮಾಡಿ ಇಂತಿಷ್ಟು ಸ್ಥಳವನ್ನು ಕೊಟ್ಟು ಮನೆಗಳನ್ನು ಕಟ್ಟಬೇಕು. ಏನಿದು ವ್ಯವಸ್ಥೆ? ಇವತ್ತು ದನಿ ಎತ್ತಬಾರ್ದು ಎತ್ತಬಾರ್ದು ಅಂತ ನನಗೆ ಅನಿಸಿದಾಗ ಕೂಡ ಇವತ್ತು ಎತ್ತಲೇಬೇಕಾಗತ್ತೆ. ಜನರ ಪರಿಸ್ಥಿತಿಗಳು, ಆಕ್ರಂದನಗಳು, ಒಬ್ಬ ತಾಯಿ ತನ್ನ ಬಂಗಾರ ಒಡವೆ ವಸ್ತುಗಳನ್ನ ಕೂಡಿಟ್ಟದ್ದು ಕಳ್ಕೊಂಡಾಗ ಯಾರು ಅದರ ರಕ್ಷಣೆ ಬೇಕಲ್ವಾ? ತೆಗೆದುಕೊಂಡು ಹೊರಗಡೆ ಬರಲಿಕ್ಕೆ ಕೂಡ ಅವಕಾಶ ಇಲ್ಲದಂಗೆ ಏಕಾಏಕಿ ನೀರನ್ನ ನದಿಗೆ ಬಿಟ್ರೆ, ಅಣೆಕಟ್ಟು ಸೇತುವೆಗಳಿಗೆ ಬಿಟ್ರೆ ಹೇಗಾಗತ್ತೆ? ಮುಂಚಿತವಾಗಿ ನೀವು ಸಂದೇಶ ಕೊಡಬೇಕಲ್ಲ, ಮೆಸೇಜ್ ರವಾನಿಸಬೇಕಲ್ಲ ರಾಜ್ಯದಿಂದ ರಾಜ್ಯಕ್ಕೆ. ಮೇಲ್ಗಡೆ ಮಳೆ ಆಗ್ತಾ ಇದೆ ಅಂತೇಳಿ ನೀರು ಬಿಟ್ಬಿಟ್ರೆ 2.88 ಕ್ಯೂಸೆಕ್ಸ್ ನೀರು ತಕ್ಷಣ ಬಿಟ್ರೆ ಜನ ಏನ್ ಮಾಡ್ಬೇಕು? ಪ್ರವಾಹ ಬರದೆ ಮತ್ತೆ ಮುಳುಗಡೆ ಆಗದೆ ಏನು? ಇದನ್ನ ತಕ್ಷಣ ಸರ್ಕಾರಕ್ಕೆ ಇದನ್ನ ಗಮನಕ್ಕೆ ತರ್ತಾ ಇದ್ದೀನಿ. ನೀವು ಕೂಡ ಇದನ್ನ ಶೇರ್ ಮಾಡಿ. ಹಿಂಗಾಗಿ ಮಳೆಗಾಲದಲ್ಲಿ ಬರೋದು ಪ್ರವಾಹಗಳನ್ನ ಯಾರು ತಡೆಗಟ್ಟಕ್ಕಾಗಲ್ಲ.
ಸಹಜವಾಗಿ ಆಗುವಂಥ ಪ್ರಕೃತಿ ವಿಕೋಪಗಳಿಗೆ ಸರ್ಕಾರ ಕೂಡ ಅದನ್ನು ವ್ಯವಸ್ಥೆ ಮಾಡ್ತಾ ಇದೆ, ಇಲ್ಲನಲ್ಲ. ಮೂಲಭೂತಗಳನ್ನು ಕೊಡಬೇಕು ಅವರಿಗೆ. ಇದಾದ ಪ್ರವಾಹ ಆದ ನಂತರ ಎಷ್ಟೋ ದಾಖಲೆಗಳನ್ನು ಕಳ್ಕೊಂಡಿರ್ತಾರೆ. ಅಂಥ ದಾಖಲೆಗಳನ್ನು ಮತ್ತೆ ಅವರಿಗೆ ಸರ್ಕಾರ ನಿಂತು ಆ ದಾಖಲೆಗಳನ್ನು ಮತ್ತೆ ಮರುಸೃಷ್ಟಿ ಮಾಡಿ ಅವ್ರಿಗೆ ಕೊಡಬೇಕು. ಎಷ್ಟೋ ಹಾಳಾಗತ್ತೆ, ಎಷ್ಟೋ ದಾಖಲೆಗಳಿರುತ್ತೆ ಮನೆ, ಅವುಗಳನ್ನೆಲ್ಲ ತ್ವರಿತವಾಗಿ ಸರ್ಕಾರ ಉಚಿತವಾಗಿ ಅದನ್ನು ಮಾಡಿಕೊಡ್ಬೇಕು. ಅವರಿಗೆ ಶಾಶ್ವತವಾದ ದವಸ ಧಾನ್ಯಗಳನ್ನು ಒಂದಿಷ್ಟು ತಿಂಗಳವರೆಗೆ ಕೊಡುವಂಥ ವ್ಯವಸ್ಥೆ ಕೂಡ ಆಗಬೇಕು. ಯಾರು ಒಂದು ಎರಡು ಒಂದು ಊರಿಗೆ ಆದರೆ ಪರವಾಗಿಲ್ಲ, ಪಕ್ಕದ ಹಳ್ಳಿದಲ್ಲೋ ಅಥವಾ ಸ್ವಯಂ ಸೇವಕರು ಹೋಗಿ ಮಾಡ್ಬೋದು. 60, 10, 20 ಹಳ್ಳಿಗಳಾದರೆ ಏನು ಮಾಡೋಕ್ಕಾಗತ್ತೆ? ಅದಕ್ಕೆ ಸರ್ಕಾರ ಇದರ ಕಡೆ ಗಮನ ಹರಿಸ್ಬೇಕು. ಪ್ರವಾಹಗಳನ್ನು ಯಾರು ತಡೆಯೋಕ್ಕಾಗಲ್ಲ, ಪ್ರಕೃತಿ ವಿಕೋಪಗಳನ್ನು ಯಾರು ತಡಿಲಿಕ್ಕಾಗಲ್ಲ. ಅಂಥ ವಿಜ್ಞಾನಿಗಳು ಇವತ್ತು ಹಗಲು ರಾತ್ರಿ ಅದರ ಬಗ್ಗೆನೇ ಸಂಶೋಧನೆ ಮಾಡ್ತಾ ಇದ್ದಾರೆ, ಟೊಂಕ ಕಟ್ಟಿ ನಿಂತಿದ್ದಾರೆ. ಅಂಥ ವಿಜ್ಞಾನಿಗಳಿಗೆ ನಾವು ಕೈ ಮುಗಿಬೇಕು. ಏನಾದರೂ ಕಂಡು ಹಿಡಲಿ, ಅಲ್ಲಿವರೆಗೂ ಇದನ್ನು ಏನು ಮಾಡ್ಲಿಕ್ಕಾಗಲ್ಲ. ಪ್ರಕೃತಿ ತನ್ನ ಸಮತೋಲನ ಮಾಡ್ಕೊಳ್ಳಿಕ್ಕೆ ಹೀಗೆ ಮಾಡುತ್ತೆ ಅದು ಗೊತ್ತಿಲ್ಲ. ನಾವೇನೋ ದೊಡ್ಡ ವಿಜ್ಞಾನಿಗಳಲ್ಲ. ಪ್ರಕೃತಿ ತನ್ನ ಭಾರವನ್ನು ತಡ್ಕೊಳ್ಳುತ್ತಾ ಆಗದೇ ಇದ್ದಾಗ ಈ ಥರ ಮಾಡ್ತಾ ಇದ್ದೇನೋ ಯಾರಿಗೂ ಗೊತ್ತಿಲ್ಲ. ಅಥವಾ ಈ ಮಾನವನ ಮೇಲೆ ಕೋಪನೋ ಗೊತ್ತಿಲ್ಲ, ಅಥವಾ ನಾವು ಮಾಡಿದ ಈ ಪ್ರಕೃತಿ ಮೇಲೆ ತಪ್ಪುಗಳಿಂದ ಈ ಥರ ಆಗ್ತಾ ಇದೇನೋ ಕೂಡ ಗೊತ್ತಿಲ್ಲ. ಮೂಢನಂಬಿಕೆನೋ, ಅಚ್ಚರಿನೋ, ವಿಸ್ಮಯನೋ ಏನೋ ಗೊತ್ತಿಲ್ಲ. ಒಳಗಡೆ ಏನು ನಡೀತೆ ಗೊತ್ತಿಲ್ಲ, ಆಕಾಶದಲ್ಲಿ ಏನಾಗತ್ತೆ ಗೊತ್ತಿಲ್ಲ. ಮೋಡ, ಮಳೆ, ಮಿಂಚು, ತುಂತುರು ಮಳೆಗಳು, ಧಾರಾಕಾರ ಮಳೆ, ಅಚಾನಕವಾದಂಥ ಮಳೆ, ಕುಂಭದ್ರೋಣ ಮಳೆ ಎಲ್ಲಿ ಆಗತ್ತೆ ಹೇಗಾಗತ್ತೆ ಗೊತ್ತಿಲ್ಲ. ನದಿಯ ಪ್ರವಾಹ ಏಕಾಏಕಿ ಬಂದ್ಬಿಡತ್ತೆ, ಎಲ್ಲೋ ಒಂದ್ ಕಡೆ ಮಳೆ ಆಗಿಬಿಡತ್ತೆ, ಕುಂಭದ್ರೋಣ ಮಳೆ. ಅದು ರಾತ್ರಿ ನೋಡುವಾಗ, ಬೆಳಗ್ಗೆ ನೋಡೋದ್ರೊಳಗೆ ಇಡೀ ನದಿಗಳನ್ನೇ ತುಂಬಿ ಹರಿತೆ. ಎಷ್ಟೋ ಕಣ್ಣಾರೆ ಕಂಡಿದ್ದೀನಿ ನಾನು. ಎಲ್ಲಿ ಮಳೆ ಆಗತ್ತೆ ಗೊತ್ತಿಲ್ಲ, ಆದರೂ ನದಿ ಹಾಗೆ ಬೋರ್ಗರಿತಾ ಇರುತ್ತೆ, ಹಾಗೆ ತನ್ನ ಒಡಲನ್ನು ಚಾಸ್ತೆ. ಎಷ್ಟೋ ನದಿಗಳು ನದಿಯ ಪಾತ್ರಗಳನ್ನು ಬದಲಾವಣೆ ಮಾಡಿ ಬರಿದಾಗಿ ನಿಂತ್ಕೊಂಡಂಥ ಉದಾಹರಣೆಗಳನ್ನು ನೋಡ್ತೀವಿ. ಸರ್ಕಾರ ಇಂಥ ವ್ಯವಸ್ಥೆಗಳನ್ನು ಬೇಗ ಮಾಡಲಿ, ತಕ್ಷಣ ಸ್ಪಂದಿಸುವಂತಾಗಲಿ. ಹೀಗಾಗಿ ಪ್ರಕೃತಿ ವಿಕೋಪ ಇಲಾಖೆ ಮತ್ತು ಹಲವಾರು NDRF ತಂಡಗಳು ಇನ್ನಷ್ಟು ಅದಕ್ಕೆ ವ್ಯವಸ್ಥೆಯನ್ನು ಮಾಡಿ ನದಿ ಪಕ್ಕದಲ್ಲಿರುವಂಥ ಎಲ್ಲ ಗ್ರಾಮಗಳಿಗೆ ಆ ತೆಪ್ಪಗಳನ್ನು ಒದಗಿಸುವಂಥ ವ್ಯವಸ್ಥೆ ಮಾಡಿ ಅದೇ ಗ್ರಾಮ ಪಂಚಾಯತಿಗೆ ಕೊಟ್ಟರೆ ಏನಾದರೂ ಮಾಡ್ಬೋದು. ಇಂಥ ವ್ಯವಸ್ಥೆಗಳನ್ನು ಬೇಗ ತಕ್ಷಣ ಜನರಿಗೆ, ಜನಸಾಮಾನ್ಯರಿಗೆ ತಲುಪಿಸುವಂತ ಕೆಲಸ ನೀವು ಮಾಡ್ರಿ ಅಂತ ಹೇಳುತ್ತಾ ಕನ್ನಡ ಕುಲಕೋಟಿ ಕೋಟಿ ನಮಸ್ಕಾರ. ಮತ್ತೆ ಬರ್ತೇನೆ ರೀ. ಹಿಂಗಾಗಿ ಅಜ್ಞಾನದಿಂದ ಮನೆ ಸೋರ್ಲಾಗೈತಿ, ಗಟ್ಟಿ ಮಾಡೋರು ಯಾರಿಲ್ಲ. ಹಿಂಗಾಗಿ ಯಾರು ಗಟ್ಟಿ ಮಾಡೋರು ಅಂತೇಳಿ ಪ್ರಶ್ನೆ ನಮ್ಮದು ಕಾಡ್ತಾ ಇದೆ, ನಿಮಗೂ ಕಾಡ್ತಿರಬಹುದು. ನದಿ ಪಕ್ಕದಲ್ಲಿರುವಂಥ ಎಲ್ಲ ಜನರಿಗೆ ಹಾಗೆ ರೈತರಿಗೆ ಜಾಗೃತವಾಗಿರಿ. ನಿಮ್ಮ ಬೆಲೆ ಬಾಳುವ ವಸ್ತುಗಳನ್ನು ಮತ್ತೊಂದು ಸ್ಥಳಕ್ಕೆ ಸ್ಥಳಾಂತರ ಮಾಡಿ, ನೀವು ಕೂಡ ದನಕರಗಳು ಮತ್ತು ಎಲ್ಲವೂ ರಕ್ಷಣೆಯಾಗಿ ನಿಲ್ಲಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.